ಎಲ್ಲ ರೆಡಿ ಮಾಡಿ.
ಹೊಸ ರಿಪೋರ್ಟರ್ ಬಂದರು.
ಅದು ತಪ್ಪು ಏನಾಯ್ತು ಇಲ್ಲ, ಅಲ್ಲಿ ಮಧ್ಯದಲ್ಲಿ ಇದ್ರು ಕೂಡ ತೋರಿಸ್ಬೇಕಾಗಿತ್ತು. ಎಲ್ಲ ಗಾಡಿದು ಬರ್ತದೆ.
ಎಲ್ಲಿ ಬರ್ತದೆ, ಎಲ್ಲಿ ಬರ್ತದೆ, ಎಲ್ಲಿ ಬರ್ತದೆ?
ಈ ರಮೇಶ್ ಸರ್. ಎಸ್, ಬೀಳ್ಕೊಡುಗೆ.
ವೆಹಿಕಲನ್ನು ಇವತ್ತು ನಮ್ಮ ಸರ್ಕಾರ, ಮಾನ್ಯ ಮುಖ್ಯಮಂತ್ರಿಗಳು ಮತ್ತು PWD ಮಂತ್ರಿಗಳಾಗಿರ್ತಕ್ಕಂಥ ಸತೀಶ್ ಜಾರಕಿಹೊಳಿ ಸರ್ ಮತ್ತು RD minister ಆಗಿರ್ತಕ್ಕಂಥ ಪ್ರಿಯಾಂಕ ಖರ್ಗೆ ಅವರು ನಮ್ಮ ಡಿವಿಷನ್ಗೆ ಮತ್ತು ಸಬ್ ಡಿವಿಷನ್ಗೆ 4 ವೆಹಿಕಲ್ಗಳನ್ನು ಈಗಾಗಲೇ ಭಾಳ ಭಕ್ತಿಯಿಂದ, ಶ್ರದ್ಧೆಯಿಂದ ನಿಮ್ಮೆಲ್ಲರ ಜೊತೆ ಪೂಜೆಯನ್ನು ಮಾಡಿ ಆ ವಾಹನಕ್ಕೆ ಚಾಲನೆಯನ್ನು ಕೊಟ್ಟಿದ್ದೀನಿ ನಾನು. ನಮ್ಮ ಸರ್ಕಾರ ಅಷ್ಟೇ ಇವತ್ತು ಜಿಲ್ಲಾ ಪಂಚಾಯತ್, ತಾಲೂಕು ಜಿಲ್ಲಾ ಪಂಚಾಯತ್, ಪಂಚಾಯತ್ ಮತ್ತು ಜಿಲ್ಲಾ PWಡಿಗೆ ಸಾಕಷ್ಟು ಅನುದಾನ ಈಗಾಗಲೇ ಕೊಟ್ಟಿರುವಂಥದ್ದನ್ನು ನಾನು ಹಿಂದಿನ ಸಭೆಯಲ್ಲಿ ಕೂಡ ನಾನು ಹೇಳಿದ್ದೀನಿ. ನಮ್ಮ ಶಿರಸಿ ಡಿವಿಷನ್ಗೆ ಕೂಡ ಸಾಕಷ್ಟು ಹಣ ಬಂದಿರೋ ಜೊತೆಯಲ್ಲಿ ಶಿರಸಿ ಸಿದ್ದಾಪುರ್ ಕ್ಷೇತ್ರಕ್ಕೆ PWಡಿಂದ ಸುಮಾರು 70-80 ಕೋಟಿ ಹಣ ಬಂದು ಈಗಾಗಲೇ ಕಾಮಗಾರಿ ನಡೀತಾ ಇದೆ. ಈಗ ಕೆಲವೊಂದೆಲ್ಲ ಟೆಂಡ್ರಾಗಿ ನಿನ್ನೆಯಿಂದ ಗುತ್ತಿಗೆದಾರರನ್ನ ಗುರುತಿಸುವಂಥ ಕೆಲಸ ಕೂಡ ನಮ್ಮ ಎಂಜಿನಿಯರ್ಸು ಮಾಡ್ತಾಯಿದ್ದಾರೆ. ಈಗ ಆ ರೀತಿಯಲ್ಲಿ ಇವತ್ತು ಜಿಲ್ಲಾ ಜಡ್ಪಿಯು ಕೂಡ ಭಾಳ ಚೆನ್ನಾಗಿ ಕೆಲಸ ಮಾಡಿರುವಂಥದ್ದು. ಈಗಾಗಲೇ ಹಿಂದೆ ನಾವು ಸುಮಾರು 14.5 ಕೋಟಿ ರೂಪಾಯಿ ಹಣವನ್ನು ಸರ್ಕಾರದಿಂದ ತರೋದ್ರ ಮುಖಾಂತರ ಗ್ರಾಮೀಣ ಭಾಗದ ರಸ್ತೆಗಳಿಗೆ ಅವನ್ನು ಟೆಂಡರ್ ಮಾಡಿ ಈಗಾಗಲೇ ಅರ್ಧ ಕಾಮಗಾರಿಗೆ ಪ್ರಾರಂಭ ಆಗಿದಾವೆ. ಈಗ ಮಳೆ ಬಂದಿರೋದ್ರಿಂದ ಕೆಲವು ಕಾಮಗಾರಿನ ನಾನೇ ಸಹಿತ ಮಾಡಿ, ಹಾಗೆ ಟಾರ್ ಹಾಕಿದಾಗ ಮಳೆಯಲ್ಲಿ ಟಾರು ನಿಲ್ಲಲ್ಲ, ಅದು ಕೆಲಸನ ಮಾಡಬೇಡಿ, ಬಿಸಿಲು ಬಂದ ನಂತರದಲ್ಲಿ ಮಾಡೋಣ ಮಾಡಿ ಅನ್ನೋಂಥ ಮಾತನ್ನು ಕೂಡ ನಮ್ಮ ಇಂಜಿನಿಯರ್ ಗಮನಕ್ಕೆ ಕೂಡ ನಾನು ತಂದಿದ್ದೀನಿ ನಾನು. ಹೀಗೆ ಇವತ್ತು ನಮ್ಮ ಗ್ರಾಮೀಣ ಭಾಗದ ರಸ್ತೆಗಳು ಏನಿದಾವೋ ಇವೆಲ್ಲವನ್ನು ಕೂಡ ಅಭಿವೃದ್ಧಿಯನ್ನು ಮಾಡಬೇಕು ಅಂತ ಉದ್ದೇಶ ನಮ್ಮ ಸರ್ಕಾರದ ಕೂಡ ಹೌದು. ಆ ನಿಟ್ಟಿನಲ್ಲಿ ಈ ಪ್ರಗತಿ ಪಥ ಆ ಸುಮಾರು 21 ಕೋಟಿ ಹಣ ಇವತ್ತು ನನ್ನ ಶಿರಸಿ ಸಿದ್ದಾಪುರಕ್ಕೆ ಈಗಾಗಲೇ ಪ್ರಿಯಾಂಕ ಖರ್ಗೆ ಅವರು ಆ ಹಣವನ್ನು ಈಗ ಸ್ಯಾಂಕ್ಷನ್ ಮಾಡಿ ಮುಂದೆ ಟೆಂಡರ್ಗಳಾಗುವಂತಹದ್ದು. ಇನ್ನು ಅನೇಕ ಹಣವನ್ನು, ಸಾಕಷ್ಟು ಹಣವನ್ನು ನಾವು ಮಾನ್ಯ ಮುಖ್ಯಮಂತ್ರಿಗಳು ಕೂಡ ಇವತ್ತು ಒಂದೊಂದು ಕ್ಷೇತ್ರಕ್ಕೆ ನನಗೂ ಕೂಡ ಸುಮಾರು 50 ಕೋಟಿ ಹಣವನ್ನು ಕೊಡೋದ್ರ ಮುಖಾಂತರ ಎಲ್ಲ ಇಲಾಖೆಯ ಮುಖಾಂತರ ಕೆಲಸವನ್ನು, ಆ ಕಾಮಗಾರಿಗಳನ್ನು ತಗೊಳ್ತಕ್ಕಂಥ ಕೆಲಸವನ್ನು ನಾವು ಮುಂದಿನ ಕೆಲವೇ ದಿನದಲ್ಲಿ ಕೂಡ ನಾವು ಮಾಡ್ತೀವಿ ಅನ್ನೋ ಮಾತನ್ನು ಕೂಡ ಹೇಳಕ್ಕೆ ಬಯಸ್ತೀನಿ ನಾನು. ಇವತ್ತು ಸರ್ಕಾರ ಹಿಂದೆ ನಮ್ಮ ಎರಡು ಇಲಾಖೆಯಲ್ಲಿ ಹಲವಾರು ವೆಹಿಕಲ್ ಇಲ್ಲದೇ ಇವರು ಇವತ್ತು ಖಾಸಗಿ ವೆಹಿಕಲ್ನ ತಗೊಂಡು ಅವನ್ನ ಉಪಯೋಗವನ್ನು ಪಡಿತಾ ಇದ್ರು. ಅದನ್ನು ಮನಗಂಡಿರ್ತಕ್ಕಂಥ ನಮ್ಮ ಸರ್ಕಾರ ಇವತ್ತು ಒಳ್ಳೆ ವೆಹಿಕಲನ್ನು ಕೊಡೋದ್ರ ಮುಖಾಂತರ ನಮ್ಮ ಅಧಿಕಾರಿಗಳು ಕೂಡ ಎಲ್ಲೆಲ್ಲಿ ಕಾಮಗಾರಿ ನಡೆಯುತ್ತೋ ಅಲ್ಲಿ ಹೋಗಿ ವೀಕ್ಷಣೆಯನ್ನು ಮಾಡೋದ್ರ ಮುಖಾಂತರ ಒಳ್ಳೆ ಕ್ವಾಲಿಟಿ, ಒಳ್ಳೆ ಉತ್ತಮವಾಗಿರ್ತಕ್ಕಂಥ ಕೆಲಸವನ್ನು ಮಾಡೋಕ್ಕೆ ಅವ್ರಿಗೂ ಕೂಡ ವಾಹನಗಳ ಅವಶ್ಯಕತೆ ಇರೋಂಥ ಸರ್ಕಾರ ಇವತ್ತೇನು ಕಳಿಸಿದೆಯೋ ಅದರ ಉಪಯೋಗವನ್ನು ನಮ್ಮ ಇಂಜಿನಿಯರ್ಸು ಕೂಡ ಮತ್ತು ಬೇರೆ ಬೇರೆ ಕಾಮಗಾರಿ ನಡೀತಾ ಇದ್ದವು ಎರಡು ಇಲಾಖೆ.